ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಪುರ ಕ್ರಾಸ್ನಲ್ಲಿಂದು ದಿವಂಗತ ಆನಂದ ಸೌಕಾರ್ ಅವರ ಮಗನಾದ ರವಿಚಂದ್ರ ಆನಂದ ಸಾಹುಕಾರ್ ಅವರ ಕೃಷಿ ಕೇಂದ್ರವನ್ನ ಇಂದು ಉದ್ಘಾಟನೆ ಮಾಡಲಾಯಿತು. ಸಾಮಾನ್ಯವಾಗಿ ತಾಲೂಕಿನ ಹಳ್ಳಿಗಳಲ್ಲಿ ರೈತರಿಗೆ ಸಮೀಪವಾಗಿ ಹಾಗೂ ಅನುಕೂಲವಾಗುವಂತೆ ಯಾವುದೇ ರಸಗೊಬ್ಬರ ಹಾಗೂ ಕೀಟನಾಶಕ ಔಷಧಿಗಳು ದೊರೆಯುವುದಿಲ್ಲ. ಸುಮಾರು 10 ಕಿಲೋಮೀಟರ್ ದೂರ ಹೋಗಬೇಕಾಗುವ ಪರಿಸ್ಥಿತಿ ಇದೆ. ಹೀಗಾಗಿ ರವಿಚಂದ್ರ ಆನಂದ ಸಾಹುಕಾರ್ ಅವರು ಅತ್ಯಂತ ಗುಣಮಟ್ಟ ರಸಗೊಬ್ಬರ ಹಾಗೂ ಕೀಟನಾಶಕಗಳು ಯೋಗ್ಯ ಬೆಲೆಯಲ್ಲಿ ದೊರಕುವಂತೆ ಉದ್ದಾರ ಕೃಷಿ ಕೇಂದ್ರ ಎಂಬ ಮಳಿಗೆಯನ್ನ ಇಂದು ಪ್ರಾರಂಭಿಸಿದ್ರು. ಈ ಉದ್ಘಾಟನಾ ಸಮಾರಂಭಕ್ಕೆ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜ ವೇಣುಗೋಪಾಲ್ ನಾಯಕ್ ಅವರು ಆಗಮಿಸಿ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿ ಶುಭ ಕೋರಿದ್ರು ಹಾಗೂ ಅರ್ಚಕರು ಪೂಜೆ ಮಾಡಿ ಮಂತ್ರ ಹೇಳುವುದರ ಮೂಲಕ ಚಾಲನೆ ನೀಡಿದ್ರು. ಈ ಶುಭ ಸಂದರ್ಭದಲ್ಲಿ ಶಾಸಕರಾದ ರಾಜ ವೇಣುಗೋಪಾಲ್ ನಾಯಕ್ ಹಾಗೂ ರವಿಚಂದ್ರ ಆನಂದ ಸಾಹುಕಾರ, ನಿಂಗಣ್ಣ ಚೇರ್ಮನ್ ಸಿದ್ದನಗೌಡ ಅಂದ್ರಾಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ ಶಿವು ರಾಠೋಡ್, NKS TV4 news, Yadgir.
ಎಲ್ಲ ನನ್ನ ಆಲ್ದಾಳದ ಸುತ್ತಮುತ್ತಲಿನ ಗ್ರಾಮದ ರೈತ ಬಾಂಧವರಿಗೆ ವಂದಿಸುತ್ತಾ, ಈ ಒಂದು ಆಲ್ದಾಳ ಗ್ರಾಮದಲ್ಲಿ ಇದ್ದಂಥ ಉದ್ದಾರ ಕೃಷಿ ಕೇಂದ್ರವನ್ನು ದೇವಪುರ ಕ್ರಾಸಿನಲ್ಲಿ ಅದೇ ಒಂದು ಹೆಸರಿನ ಮೂಲಕ, ಅಂದ್ರೆ ಆನಂದ್ ಸಾವ್ಕಾರ್ ಕೃಷಿ ಕೇಂದ್ರ ಅಂತೇಳಿ ದೇವಪುರ ಕ್ರಾಸಿನಲ್ಲಿ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ರೈತ ಬಾಂಧವರು ಈ ಒಂದು ಗೊಬ್ಬರದ ಅಂಗಡಿ ಅಂದ್ರೆ ಫರ್ಟಿಲೈಸರ್ಸ್ ಮುಖಾಂತರ ತಮಗೆ ಸುವರ್ಣಾವಕಾಶ ಒದಗಿ ಬಂದಿದೆ. 4 ಕಿಲೋಮೀಟರ್ ಆಂಧ್ರದಲ್ಲಿ ಬಂದು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಮತ್ತು ಕಕ್ಕೇರಿ 20 ಕಿಲೋಮೀಟರ್, 12 ಕಿಲೋಮೀಟರ್ ಸುರಪುರ, ಅದೇ ಒಂದು ರೇಟಿನಲ್ಲಿ ನಮ್ಮ ಕೃಷಿ ಕೇಂದ್ರದಲ್ಲಿ ಸೌಲಭ್ಯ ಎಲ್ಲ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಸೌಲಭ್ಯ ಇರುತ್ತದೆ. ದಯವಿಟ್ಟು ಎಲ್ಲ ನನ್ನ ರೈತ ಬಾಂಧವರು ಈ ಒಂದು ಸದುಪಯೋಗವನ್ನು ಪಡಿಸಿಕೊಂಡು ನಮ್ಮ ಒಂದು ಸಂಸ್ಥೆ ಅಂದ್ರೆ ಕೃಷಿ ಕೇಂದ್ರವನ್ನು ಹೆಚ್ಚಿನ ಮಟ್ಟಕ್ಕೆ ಒಯ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.